ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಇಗೋ ದೇವರೇ ದಾನವಾಗಿ ದಯಪಾಲಿಸಿದ ಈ ಸುಂದರವಾದಂತಹ ಜಾವ, ನಿನ್ನನ್ನು ಆತನೆಡೆಗೆ ಕರೆದು ಸಂರಕ್ಷಿಸುವಂತಹ ಸುಂದರ ಜಾವ. ಆ ದೈವ ಪ್ರಸನ್ನತೆಯಿಂದ ನೀ ತುಂಬಿಕೊಂಡು ದೇವರನ್ನ ಪೂರ್ಣ ಮನಸ್ಸಿನಿಂದ, ಆತ್ಮದಿಂದ, ಶಕ್ತಿಯಿಂದ, ಹೃದಯದಿಂದ ಆರಾಧಿಸುವಂತಹ ದಾನ ಸಮಯ. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ವಿಶ್ವಾಸವು ಬಲಿಷ್ಠ. ನಿನ್ನ ವಿಶ್ವಾಸವನ್ನು ಯಾರಿಂದಲೂ ಮುರಿದು ಹಾಕಲು ಸಾಧ್ಯವಿಲ್ಲ. ಒಂದು ಪಕ್ಷ ಸೈತಾನನ ಹೋರಾಟಗಳು, ಪ್ರಚೋದನೆಗಳು, ಬಲಹೀನತೆಗಳು ನಿನ್ನನ್ನು ಕಾಡಬಹುದು. ಆದರೆ ನೀನು ವಿಶ್ವಾಸಿಯಾದ ಕಾರಣ ಅವೆಲ್ಲವನ್ನ ಜಯಿಸಿ ನಿನಗೆ ಯುದ್ಧ ಮಾಡಲು ಸಾಧ್ಯ. ದೇವರ ಕೃಪೆಗೆ ನೀನು ಪಾತ್ರನಾಗಲು ಸಾಧ್ಯ. ನೀನು ಎಲ್ಲಿಯೂ ಕುಸಿದು ಬೀಳದಂತೆ ನಿನ್ನನ್ನು ಎಚ್ಚರ ವಹಿಸಿಕೊಂಡು ಜೀವಿಸಲು ಸಾಧ್ಯ, ಸಾಧ್ಯ. ಚಿಂತಿಸು, ಚಿಂತಿಸು, ಇದು ನಿಜವೋ ಸುಳ್ಳು ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ಪ್ರತಿದಿನದ ಚಿಂತನೆ ನಿನ್ನ ಜೀವನಕ್ಕೆ, ನಿನ್ನ ಜೀವನದ ಭವಿಷ್ಯದಲ್ಲಿ ನಿನ್ನನ್ನು ಹೊಸ ಸೃಷ್ಟಿಯಾಗಿ ಮಾರ್ಪಡಿಸುತ್ತದೆ. ಓ ನನ್ನ ಸಹೋದರನೇ, ಸಹೋದರಿ, ದೇವರ ವಾಕ್ಯ ಅಮರವಾದದ್ದು, ದೇವರ ವಾಕ್ಯ ಸಜೀವವಾದದ್ದು, ದೇವರ ವಾಕ್ಯ ಕ್ರಿಯಾತ್ಮಕವಾದದ್ದು, ದೇವರ ವಾಕ್ಯ ಸಂತೃಪ್ತಿಯಾದದ್ದು, ದೇವರ ವಾಕ್ಯ ಕೃಪೆಯನ್ನು ತರುವಂಥದ್ದು. ಆ ವಾಕ್ಯದಲ್ಲಿ ನೀನು ಭರವಸೆ ಇಟ್ಟು ನಡೆಯುವಾಗ, ಕೇವಲ ವಾಕ್ಯಗಳನ್ನು ಓದುವುದರ ಮೂಲಕವಾಗಿ ಅಥವಾ ಜಪಸರನ್ನು ತಿರುವುದರ ಮೂಲಕವಾಗಿ ಅಲ್ಲ, ಆ ವಾಕ್ಯಗಳಲ್ಲಿ ಭರವಸೆ ಇಟ್ಟು ಆ ವಾಕ್ಯದಂತೆ ನೀನು ನಡೆಯುವಾಗ ನಿನ್ನ ಜೀವಿತದಲ್ಲಿ ನಡೆಯುವ ಮಹತ್ ಕಾರ್ಯವನ್ನ ನೀನು ಊಹೆ ಮಾಡಲು ಸಹ ಸಾಧ್ಯವಿಲ್ಲ. ಅದಕ್ಕೆ ಕೀರ್ತನೆಗಾರ 91ನೇ ಅಧ್ಯಾಯದಲ್ಲಿ 11ನೇ ವಚನದಲ್ಲಿ ಹೇಳುತ್ತಾನೆ, ನೀನು ಹೋದಡಿಯಲ್ಲೆಲ್ಲ ನಿನ್ನ ಕಾಯುವುದಕ್ಕೆ ಕೋಟ್ಯಾನುತ ಕಟ್ಟಳೆ ತನ್ನ ದೂತನಿಗೆ ಎಂಬುದಾಗಿ. ಯಾವೊಬ್ಬನು ತನ್ನ ದೇವರ ವಾಕ್ಯವನ್ನ ಆಲಿಸುವುದು ಮಾತ್ರವಲ್ಲದೆ ಧ್ಯಾನಿಸಿ ಅದನ್ನು ಪಾಲಿಸುತ್ತಾನೋ ಅವನ ಜೀವಿತದಲ್ಲಿ ದೇವರ ವಾಕ್ಯ ಹೇಳುತ್ತಾ ಇದೆ, ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ನಿನ್ನನ್ನು ನೋಡಿ ಹೇಳುತ್ತಾ ಇದ್ದಾನೆ, ನನ್ನನ್ನು ನೋಡಿ ಹೇಳುತ್ತಾ ಇದ್ದಾನೆ, ನೀನು ಎಲ್ಲಿ ಹೋದರೂ ಸಹ, ಎಲ್ಲಿ ಹೋದರೂ ಸಹ ನಿನ್ನನ್ನು ಕಾಯುವುದಕ್ಕೆ ಒಬ್ಬರನ್ನಲ್ಲ, ಇಬ್ಬರನ್ನಲ್ಲ, ನೂರಲ್ಲ, ಸಾವಿರವಲ್ಲ, 10,000ವಲ್ಲ, ಲಕ್ಷವಿಲ್ಲ, ಕೋಟ್ಯಾನುತ ಕಟ್ಟಳೆಗೆ ತನ್ನ ದೂತರನ್ನ ಕಳುಹಿಸಿ ಕೋಟ್ಯಾನುತ ಕಟ್ಟಳೆಗಳನ್ನ ಕೊಡುತ್ತಾರೆ ಎಂಬುದಾಗಿ.
ಯಾತಕ್ಕಾಗಿ? ನಿನ್ನನ್ನು ಕಾಯುವುದಕ್ಕಾಗಿ. ಕಮಾಂಡ್ ಮಾಡ, ನೀನು ಹೋಗು, ಅವನನ್ನ ಕಾಯಿ, ನೀನು ಹೋಗು, ಅವನನ್ನು ಸಂರಕ್ಷಿಸು, ನೀನು ಹೋಗು, ಅವನೊಂದಿಗಿರು ಎಂಬುದಾಗಿ ಕೋಟ್ಯಾನುತ ದೂತರಿಗೆ ಕಟ್ಟಳೆಯನ್ನು ಕೊಡುತ್ತಾರೆ ನಿನ್ನ ದೇವರು ನಿನ್ನನ್ನು ಕುರಿತು ನೀನು ದೇವರ ವಾಕ್ಯವನ್ನು ಅನುಸರಿಸಿ ಜೀವಿಸುವಾಗ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಇಂತಹ ಮನೋಹರ ದೇವರ ಮುಂದೆ ನೀ ಕುಳಿತುಕೊಳ್ಳಲು ಯೋಗ್ಯನಾಗಿದ್ದೀಯಾ ಎಂಬುದಾದರೆ ನೀನು ಎಷ್ಟು ಭಾಗ್ಯವಂತನು, ಭಾಗ್ಯವಂತಳು. ಚಿಂತಿಸು. ನೀನು ಎಲ್ಲಿ ಹೋದರು, ಯಾವ ಕೇಡಿನ ಮಾರ್ಗಕ್ಕೆ ಹೋದರೂ ಅಲ್ಲಿಂದಲೂ ನಿನ್ನನ್ನು ತಪ್ಪಿಸುತ್ತಾರೆ. ಯಾವ ಪಾಪದ ಮಾರ್ಗಕ್ಕೆ ಹೋದರೂ ಅಲ್ಲಿಂದಲೂ ನಿನ್ನನ್ನು ತಪ್ಪಿಸುತ್ತಾರೆ. ನೀನು ದೇವರೊಂದಿಗೆ ಪ್ರೀತಿಯುಳ್ಳವಳಾಗಿ ಪ್ರೀತಿಯುಳ್ಳವನಾಗಿ ಬಾಳುವಂತೆ ಅವರು ನಿನ್ನನ್ನು ತಪ್ಪಿಸುತ್ತಾರೆ. ಹೇಗೆ ತನ್ನ ಮಗುವು, ನಿನ್ನ ಮಗುವು ದಾರಿ ತಪ್ಪದಂತೆ ನೀನು ಕೈಗಳನ್ನು ಹಿಡಿದು ಕಾಯುತ್ತೀಯೋ, ಅದಕ್ಕಿಂತ ಹೆಚ್ಚಾಗಿ ದೇವರು ನಿನ್ನನ್ನು ಕಾಯುತ್ತಾರೆ. ನನ್ನ ಸಹೋದರನ ಸಹೋದರಿಯೇ, ಚಿಂತಿಸು, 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 ಚಿಂತಿಸು. ಈ ಚಿಂತನೆಗಳು ಕೇವಲ ಸಮಯ ಕಳೆಯುವುದಲ್ಲ ಅಥವಾ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಅಲ್ಲ. ಚಿಂತಿಸು, ಚಿಂತಿಸು. ದೇವರ ವಾಕ್ಯದಲ್ಲಿ ನೆಲೆಗೊಂಡು ಚಿಂತಿಸುವ ನಿನ್ನ ಚಿಂತನೆಗಳಿಗೆ ಅತಿಯಾದ ಮೌಲ್ಯವಿದೆ, ಮೌಲ್ಯವಿದೆ. ಚಿಂತಿಸು. ನೀನು ಈ ಒಂದು ಕೃಪೆಯನ್ನು ಪಡೆದುಕೊಳ್ಳುತ್ತೀಯ ಎಂಬುದಾದರೆ ಎಷ್ಟು ಭಾಗ್ಯವಂತ. ಕೀರ್ತನೆ 91 ಅನುಗ್ರಹಗಳಿದಾದರೆ ಕೇವಲ ಕೀರ್ತನೆ 91 ನೀನು 100 ಸಾರಿ ಓದಿ ಬಾಯಿಪಾಠ ಮಾಡೋದ್ರಲ್ಲಿ ಏನೂ ಪ್ರಯೋಜನವಿಲ್ಲ, ಅದರಿಂದ ಯಾವ ಉಪಯುಕ್ತವೂ ಇಲ್ಲ. ಕಂಠಪಾಠದಿಂದ ನೀನು ಎಷ್ಟು ಊರು ಹೊಡಿದರೆ ಏನೂ ಪ್ರಯೋಜನವಿಲ್ಲ. ದೇವರ ವಾಕ್ಯವನ್ನು ಅನುಸರಿಸಬೇಕು, ದೇವರ ವಾಕ್ಯದಲ್ಲಿ ಭರವಸೆ ಇಡಬೇಕು, ಆ ದೇವರ ವಾಕ್ಯದಲ್ಲಿ ಜೀವಿಸಬೇಕು. ಹೌದು ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ಬಾಳು ಅತಿ ಸುಂದರ ಮನೋಹರ. ಆ ದೇವರೊಂದಿಗೆ ನಿನ್ನನ್ನು ಸಮರ್ಪಿಸಿಕೊ. ಆ ಕೀರ್ತನೆಗಾರ ಹೇಳಿದಂತೆ 91ನೇ ಅಧ್ಯಾಯದಲ್ಲಿ 11ನೇ ವಚನದಲ್ಲಿ ಹೇಳಿದಂತೆ, ನೀನು ಓದಡಿಯಲೆಲ್ಲ ನಿನ್ನನ್ನು ಕಾಯುವುದಕ್ಕೆ ಕೋಟ್ಯಾನುತ ಕಟ್ಟಡಿನ ತನ್ನ ದೂತರಿಗೆ ಕೊಡಲು ಸಿದ್ಧನಾಗಿದ್ದಾನೆ. ವಿಶ್ವಾಸಿಸು, ನೀ ರಕ್ಷಣೆ ಹೊಂದುವೆ. ನೀ ವಿಶ್ವಾಸಿಸು, ರಕ್ಷಣೆ ಹೊಂದುವೆ. ಕೀರ್ತನೆ 91 ವಾಕ್ಯ 11, ನೀನು ಹೋದಡಿಯಲೆಲ್ಲ ನಿನ್ನ ಕಾಯುವುದಕ್ಕೆ ಕೋಟ್ಯಾನುತ ಕಟ್ಟಳೆ ತನ್ನ ದೂತರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 91ನೇ ಅಧ್ಯಾಯ ವಾಕ್ಯ 11. ನೀನು ಹೋದಡೆಯೆಲ್ಲ ನಿನ್ನನ್ನು ಕಾಯುವುದಕ್ಕೆ ಕೋಟಿಹಾಂತ ಕಟ್ಟಳೆ ತನ್ನ ದೂತರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 91ನೇ ಅಧ್ಯಾಯ ವಾಕ್ಯ 11. ನೀನು ಹೋದೆಡೆಯೆಲ್ಲ ನಿನ್ನ ಕಾಯುವುದಕ್ಕೆ ಕೊಟ್ಟಿಯನಾಥ ಕಟ್ಟಳೆ ತನ್ನ ದೂತರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 91ನೇ ಅಧ್ಯಾಯ 11ನೇ ವಾಕ್ಯ. ನೀನು ಹೋದಡೆಯೆಲ್ಲ ನಿನ್ನ ಕಾಯುವುದಕ್ಕೆ ಕೊಟ್ಟಿಯನಾದ ಕಟ್ಟಡ ತನ್ನ ದೂತರಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 91 11ನೇ ವಾಕ್ಯ. ನೀನು ಹೋದದ್ದಡೆಯೆಲ್ಲ ನಿನ್ನನ್ನು ಕಾಯುವುದಕ್ಕೆ ಕೊಟ್ಟಿಹನಾಥ ಕಟ್ಟಳೆ ತನ್ನ ದೂತರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ಸ್ವಾಮಿ, ಕೋಟ್ಯಾನುಕೋಟಿ ಸ್ತೋತ್ರಗಳು ಸ್ವಾಮಿ, ಕೋಟ್ಯಾನುಕೋಟಿ ವಂದನೆಗಳು ಸ್ವಾಮಿ. ಹೌದು ರಾಜ, ನೀವು ಕೊಟ್ಟಿರುವಿರಿ ಸ್ವಾಮಿ ಕಟ್ಟಳೆಯನ್ನ ತನ್ನ ದೂತರಿಗೆ. ಹೌದು ಸ್ವಾಮಿ, ನಾವು ಹೋಗುವಳೆಲ್ಲೆಡೆ ನಮ್ಮನ್ನು ಕಾಯುವುದಕ್ಕಾಗಿ ನೀವು ಕೊಟ್ಟಂತಹ ಕಟ್ಟಳೆ, ತನ್ನ ದೂತರಿಗೆ ನೀವು ಕೊಟ್ಟಂತಹ ಕಟ್ಟಳೆ ಎಷ್ಟು ಶ್ರೇಷ್ಠವಾದುದು ಸ್ವಾಮಿ. ನಮ್ಮ ಮೇಲೆ ನಿಮಗೆ ಎಷ್ಟು ಪ್ರೀತಿ ಸ್ವಾಮಿ. ಆರಾಧನೆ, ಆರಾಧನೆ, ಸ್ತುತಿವಂದನೆ, ಮಹಿಮೆ ಸ್ವಾಮಿ. ಅಪ್ಪ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿ ನಿನ್ನ ನಾಮಸ್ಮರಣೆಯನ್ನು ಮಾಡುತ್ತಿರುವಂತಹ ಈ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಈ ಮಕ್ಕಳ ಮೇಲೆ ಕರುಣೆ ತೋರಿರಿ ರಾಜ. ಈ ಮಕ್ಕಳ ಭವಿಷ್ಯವನ್ನು ರೂಪಿಸಿರಿ ರಾಜ. ಇವರಿಗೆ ವಿರುದ್ಧವಾಗಿ ಬರುವಂತಹ ಹೋರಾಟಗಳು, ರೋಗಗಳು, ಬಾಧೆಗಳು, ಸಮಸ್ಯೆಗಳು, ನೋವುಗಳು, ಗೊಂದಲಗಳು, ಅವಮಾನಗಳು, ಶಾಪಗಳು, ಇವೆಲ್ಲವುಗಳಿಂದ ಸ್ವಾಮಿ ಮಕ್ಕಳಿಗೆ ಬಿಡುಗಡೆಯನ್ನು ನೀವು ಕೊಟ್ಟಿದ್ದೀರಿ, ಕೊಡುತ್ತೀರಿ ಸ್ವಾಮಿ ದೇವ, ಕೊಡಿರಿ ಸ್ವಾಮಿ ದೇವ. ನಿಮ್ಮ ದೂತರನ್ನ ಕಳುಹಿಸಿ ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ದೂರ ಮಾಡಿರಿ ಸ್ವಾಮಿ. ಇವರಲ್ಲಿರುವಂತಹ ಕಲ್ಮಶಗಳನ್ನ ತೆಗೆಯಿರಿ ಸ್ವಾಮಿ. ಇವರು ಪಾಪ ಮಾಡಲು ಅವಕಾಶವನ್ನು ಕೊಡಬೇಡಿರಿ ಸ್ವಾಮಿ. ಇವರು ಪವಿತ್ರಾತ್ಮದ ತುಂಬಿ ಪ್ರಾರ್ಥಿಸುವ ಕೃಪೆಯನ್ನು ಕೊಡಿರಿ ಸ್ವಾಮಿ. ಸ್ವಾಮಿ, ಈ ದಿನದ ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ, ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಇವರಿಗೆ ಜನ್ಮ ಕೊಟ್ಟವರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ, ಇವರ ಬಾಳ ಸಂಗಾತಿಯರ ಮಕ್ಕಳನ್ನು ಆಶೀರ್ವದಿಸಿರಿ, ಬಂಧು ಬಳಗದವರನ್ನು ಆಶೀರ್ವದಿಸಿರಿ, ಮಿತ್ರರನ್ನು ಆಶೀರ್ವದಿಸಿರಿ, ಇವರಿಗೆ ಸಹಾಯ ಮಾಡಿದವರನ್ನು, ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ, ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ. ಅಪ್ಪ ತಂದೆಯೇ, ನಿಮ್ಮ ಕೃಪೆಯಿಂದ ಈ ಮಕ್ಕಳನ್ನು ತುಂಬಿ ತಲೆಯಿಂದ ಪಾದದವರೆಗೂ ಸ್ವಾಮಿ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನದ ತಂದೆಯೇ, ಆಮೇನ್.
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 ಆಮೇನ್.